ಕೇವಲ ಹರಳು ರೂಪದ ಗೊಬ್ಬರ ಬಳಸದೆ ದ್ರವರೂಪದ ರಾಸಾಯನಿಕ ಗೊಬ್ಬರ ಬಳಸುವುದರ ಮೂಲಕ ಉತ್ತಮ ಬೆಳೆಯನ್ನ ಬೆಳೆಯಬಹುದು ಎಂದು ಕೃಷಿ ಅಧಿಕಾರಿ ಅಶೋಕ್ ಹೇಳಿದ್ದಾರೆ. ಅವರು ತಾಲೂಕಿನ ಸಾಣಿಕೆರೆ ಬಳಿ ರೈತರ ಮೆಕ್ಕೆಜೋಳ ಹೊಲಗಳಿಗೆ ಡ್ರೋನ್ ಮೂಲಕ ರಾಸಾಯನಿಕ ಗೊಬ್ಬರ ಸಿಂಪಡಿಸುವುದರ ಮೂಲಕ ರೈತರು ಉತ್ತಮ ಇಳುವರಿ ಪಡೆಯಬಹುದು ಎಂದು ಡ್ರೋನ್ ಪ್ರಾತ್ಯಕ್ಷಿಕೆಯನ್ನ ರೈತರಿಗೆ ವಿವರಿಸುತ್ತಾ ಮಾತನಾಡಿದರು. ರೈತರು ರಾಸಾಯನಿಕ ಗೊಬ್ಬರವಾದ ಯೂರಿಯಾ, ಬಿಜೆಪಿ ದ್ರವ ರೂಪದಲ್ಲಿ ಸಿಗುವಂತಹ ಗೊಬ್ಬರಗಳನ್ನು ಬಳಸಿ ರೈತರು ಉತ್ತಮ ಬೆಳೆ ಬೆಳೆಯುವುದರ ಮೂಲಕ ಆರ್ಥಿಕವಾಗಿ ಸಬಲರಾಗಬೇಕು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಹಲವು ರೈತರು ಹಾಗೂ ಕೃಷಿ ಅಧಿಕಾರಿ ತಿಪ್ಪೇಸ್ವಾಮಿ ಇನ್ನಿತರ ಸಿಬ್ಬಂದಿ ವರ್ಗ ಸ್ಥಳದಲ್ಲಿ ಡ್ರೋನ್ ಪ್ರಾತ್ಯಕ್ಷಿಕೆಯನ್ನ ವೀಕ್ಷಿಸಿದ್ದಾರೆ.